ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಆಗಸ್ಟ್ 31. ಹಿಂದೂಸ್ತಾನ್ ಮುಕ್ತಾ ಮೀಡಿಯಾ ಎಂಟರ್ಟೈನ್ಸ್ ಫೀಚರ್ಸ್ ವತಿಯಿಂದ ಸಿಗ್ನಲ್ ಮ್ಯಾನ್ 1971 ಚಿತ್ರದ ಟ್ರೈಲರ್ ಮತ್ತು ಹಾಡಿನ ಅನಾವರಣ ಕಾರ್ಯಕ್ರಮವನ್ನು ನಗರದ ಖಾಸಗಿ ಹೋಟೆಲ್ನಲ್ಲಿ ನಡೆಸಲಾಯಿತು. ಈ ಟ್ರೈಲರ್ ಬಿಡುಗಡೆ ಕಾರ್ಯಕ್ರಮದಲ್ಲಿ ಸಂಸದರಾದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್, ನಿರ್ಮಾಪಕರಾದ ಗಣೇಶ್ ಪ್ರಭು ಬಿಬಿ, ನಿರ್ದೇಶಕರಾದ ಶಿವರುದ್ರಯ್ಯ ಕೆ, ಪ್ರಮುಖ ನಟರಾದ ಪ್ರಕಾಶ್ ಬೆಳವಾಡಿ ರವರು ಸೇರಿದಂತೆ ಚಿತ್ರತಂಡದ ಅನೇಕ ಕಲಾವಿದರು, ಸಿಬ್ಬಂದಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ಪತ್ರಿಕಾ ಮಿತ್ರರಿಗೆ ಪ್ರೀತಿಪೂರ್ವಕವಾದಂಥ ಸ್ವಾಗತ. ಈಗಾಗಲೇ ನಮ್ಮ ಚಿತ್ರ ಈಗಾಗಲೇ 2 ಸಾರಿ ಪ್ರೆಸ್ ಮೀಟ್ ಬೆಂಗಳೂರಲ್ಲಿ ಆಗಿದೆ. ಇದು ಚಾರ್ಲಸ್ ಡಿಕನ್ಸ್ ಅವರ ಕತೆ ಸ್ಫೂರ್ತಿಯಿಂದ ಮಾಡುತ್ತು. ಅದಕ್ಕೆ ನಮ್ಮ ಇಂಡಿಯನ್ ಏಜ್ಗೆ ಅದಕ್ಕೆ ರೂಪ ಕೊಟ್ಟವರು ನಮ್ಮ ಪ್ರಕಾಶ್ ಬೆಳವಾಡಿ ಅವರು. ಅದಕ್ಕೆ ಕತೆ ಬರೆದು ಮತ್ತೆ ಚಿತ್ರಕಥೆ ಸಂಭಾಷಣೆ ಎಲ್ಲ ಬರೆದಿದ್ದಾರೆ. ಇದು ಇವತ್ತು ಏನು ಹಾಡನ್ನ ಟೀಸರ್ ರಿಲೀಸ್ ಮಾಡ್ತಾ ಇದ್ದೀವಿ, ಹಾಡನ್ನ ಬರೆದವರು ನಾಡೋಜ ಡಾಕ್ಟರ್ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ ಅವರು ಬರೆದಿರೋದು. ಇದಕ್ಕೆ ಓಸು ಬಚ್ಚನ್ ಅವರು ಮ್ಯೂಸಿಕ್ ಮಾಡಿದ್ದಾರೆ. ಮತ್ತೆ ಇದನ್ನ ಹಾಡಿರುವಂಥವರು
ಪಲ್ಲವಿ ಮತ್ತೆ ವಿಜಯ್.
ಪಲ್ಲವಿ ಮತ್ತೆ ವಿಜಯ್ ಪ್ರಕಾಶ್ ಅವರು ಹಾಡಿರೋದು. ಮೈಸೂರಿನಲ್ಲಿ ಆಗ್ತಾ ಇರೋದು ಯಾಕಂದ್ರೆ ಮೈಸೂರಿನ ಅರಮನೆಯ ಪೂರಕವಾಗಿ ಕುರಿತಂತ ಸಾಹಿತ್ಯ ಮತ್ತೆ ಅದರ ಪೂರಕವಾಗಿ ನಮ್ಮ ಚಿತ್ರದಲ್ಲಿ ಸನ್ನಿವೇಶ ಬಹಳ ಪಾರ್ಟ್ ಆಫ್ the film ಆಗಿರೋದ್ರಿಂದ ಇದು ಮೈಸೂರಿನಲ್ಲಿ ಆಗ್ತಾ ಇರೋದು. ನಮ್ಗಂತೂ ಪ್ರಕಾಶ್ ಸರ್ಗಾಗ್ಲಿ ಇರ್ಬೋದು, ಪ್ರೊಡ್ಯೂಸರ್ಗಾಗಿರ್ಬೋದು, ನಮ್ಗಂತೂ ಬಹಳ ಹೆಮ್ಮೆ ಸಂಗತಿ ಇಲ್ಲ ಆಗ್ತಾ ಇರೋದು.
ಹೇಳ್ತೀನಿ. 1918ರಲ್ಲಿ ಯುನೈಟೆಡ್ ಕಿಂಗ್ಡಮ್ ಅಂದ್ರೆ ಆಗ ಬ್ರಿಟನ್ ಬಹಳ ಕೆಟ್ಟ ಸ್ಥಿತಿಯಲ್ಲಿತ್ತು. ಯುದ್ಧ, ಮೊದಲನೇ ಮಹಾಯುದ್ಧ ತುಂಬಾ ಸೋತಿದ್ರು. ಆಗ ಬಹಳ ಕ್ರೂರವಾದ ಯುದ್ಧ ಅದು. ಇಷ್ಟು ದೊಡ್ಡ ಚೆನ್ನಾಗಿರೋ ವೆಪನ್ಸ್ ಆಮೇಲೆ ಬಂದಿದ್ದ ಅವಾಗ ಇರ್ಲಿಲ್ಲ. ಒಬ್ಬರನ್ನೊಬ್ಬರು ಎದುರುಗಡೆ ಇದ್ದು ಕೊಂದು ನೋಡಿ, ಆ ಕಾಲದಲ್ಲಿ 1 ಕೋಟಿಗಿಂತ ಜಾಸ್ತಿ, 12 million deaths happen in that First World War. ಅಂತ ಸಮಯದಲ್ಲಿ ಅವ್ರು ಬರ್ಬಾದಾಗ್ಬಿಟ್ಟಾರ, ಅವ್ರ ಹತ್ರ ದುಡ್ಡಿರ್ಲಿಲ್ಲ. ಆಗ ಇಲ್ಲ ಭಾರತದ ಈ ಪ್ರಾಂತ್ಯಗಳೇನಿತ್ತು ಅಂದ್ರೆ ಪ್ರಿನ್ಸ್ಲಿ ಸ್ಟೇಟ್ಸ್ ಅಂತ ಅವಾಗ ಕರಿತಿದ್ವಲ್ಲ, ಆ ಪ್ರಾಂತ್ಯಗಳಿಂದ ಅವ್ರು ಸಹಾಯ ಬೇಡಿದ್ರು ಬ್ರಿಟನ್. ಆಗ ಜೋಧ್ಪುರ್ ಲ್ಯಾನ್ಸರ್ಸು, ಹೈದರಾಬಾದಿನ ನಿಜಾಮಿನ ಒಂದು ತುಕಡಿ, ಮತ್ತೆ ವಿಶೇಷವಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇದ್ದ ಕಾಲದಲ್ಲಿ ನಮ್ಮ mysuru ಲ್ಯಾನ್ಸರ್ಸ್ ಅವರನ್ನ ಕಳಿಸಿದ್ರು. ಹಣವನ್ನು ಕೊಟ್ಟು, ಒಂದು 50 ಲಕ್ಷ ಹಣವನ್ನು ಕೊಟ್ಟು ಬ್ರಿಟನ್ಗೆ ಇಲ್ಲಿಂದ ಒಂದು mysuru ಲ್ಯಾನ್ಸರ್ಸ್ ಹೋದ್ರು. ಅದೊಂದು ದೊಡ್ಡ ಯುದ್ಧ ಅದು. ಹೈಫಾ ಅನ್ನೋ ಒಂದು ಬಂದರನ್ನು ಬಿಡುಗಡೆ ಆಯ್ತು, ಪೋರ್ಟ್ ಸಿಟಿ ಅದು ಇಸ್ರೇಲ್ ಅಲ್ಲಿ. ಆಕ್ಚುಲಿ ಅದು ಅದರ 100ನೇ ವರ್ಷ ಈಗ 2018ರಲ್ಲಿ ಆದಾಗ ಇಸ್ರೇಲಿಂದ ಅವರ ಪ್ರತಿನಿಧಿಗಳು ಬಂದು ಕಣ್ಣೀರಿಟ್ಟು ಡೆಲ್ಲಿಯಲ್ಲಿ ಹೇಳಿದ್ರು, ಭಾರತ ಈಗ ನಮ್ಗೆ ಮಾಡದೆ ಹೋಗಿದ್ದಿದ್ರೆ ನಮ್ಗೆ ಇಸ್ರೇಲ್ ಅನ್ನ ರಕ್ಷಿಸಲಿಕ್ಕೆ ಅಲ್ಲಿ ಆಗ್ತಾ ಇರ್ಲಿಲ್ಲ ಅಂತೆಲ್ಲ ಹತ್ಕೊಂಡು ಹೇಳಿದ್ರು. ತುಂಬಾ ಜನ ಯೋಧರು ಸತ್ರು. ವಿಶೇಷ ಏನ ಯುದ್ಧದಲ್ಲಿ ಅಂದ್ರೆ, ಆಗಿನ ತುರ್ಕಿ ಮತ್ತೆ ಜರ್ಮನ್ ಆರ್ಮಿ ಏನಿತ್ತು, ಅವ್ರಿಗೆ ಹೈಟ್ಸ್ ಅಲ್ಲಿ ಸ್ಥಳ ಸಿಕ್ಕಿತ್ತು. ಅವ್ರಿಗೆ ಹೈಫಾ ನಗರದ ಮೇಲೆ ಬೆಟ್ಟ ಗುಡ್ಡ ಪ್ರದೇಶದಲ್ಲಿ ಅವ್ರಿಗೆ ಜಾಗ ಸಿಕ್ಕಿತ್ತು. ಅದು ಅಡ್ವಾಂಟೇಜ್ ಇರುತ್ತೆ ಆರ್ಮಿಯಲ್ಲಿ. ಅಲ್ಲಿ ಅವರು ಗನ್ನು ಕ್ಯಾನನ್ ಎಲ್ಲ ಮೌಂಟ್ ಮಾಡ್ಕೊಂಡಿದ್ರು. ಅವರು ಆರ್ಟಿಲರಿ ಇತ್ತು ಅವ್ರಿಗೆ, ಅಂದ್ರೆ ಗನ್ ಶೂಟ್ ಮಾಡಕ್ಕೆ, ಫೈರ್ ಶೆಲ್ಸ್ ನ ಫೈರ್ ಮಾಡೋದಕ್ಕೆ ಅವ್ರಿಗೆ ಪವರ್ ಇತ್ತು. ಆದ್ರೆ ನಮ್ಮವ್ರ ಹತ್ರ ಕುದುರೆ ಮೇಲೆ ಅವರು ಬರ್ಜಿಗಳನ್ನ ಕತ್ತಿ ಇಟ್ಕೊಂಡು ಮಾತ್ರ ಯುದ್ಧ ಮಾಡಿದ್ದು. 1812 ಜರ್ಮನ್ ಮತ್ತೆ ತುರ್ಕಿ ಯೋಧರನ್ನ, ಅವರ ಆಫೀಸರ್ಸ್ನ ಅವರು ಸೆರೆ ಹಿಡಿದು ಒಂದೇ ದಿನದಲ್ಲಿ ಯುದ್ಧ ಗೆದ್ದು ಅವರು ಹೈಫಾ ಪೋರ್ಟನ್ನೇ ಬಿಡುಗಡೆ ಮಾಡಿದ್ರು. ಅಲ್ಲಿ ಒಂದು 600 ಜನ ಸತ್ತಿದ್ದಾರೆ ಭಾರತೀಯ ಯೋಧರಲ್ಲಿ, ನಮ್ಮ mysuru ಲ್ಯಾನ್ಸರ್ಸ್, ಜೋಧ್ಪುರ್ ಅವರು ಎಲ್ಲ ಸೇರಿ. ಅದನ್ನ ಅಲ್ಲಿ ಈಗಲೂ ಅವ್ರು ಮಣ್ಣು ಮಾಡಿದ್ದಾರೆ. ಅಲ್ಲಿ ಅದೊಂದು ಬಹಳ ವಿಶೇಷ ಸ್ಥಳ ಆಗಿದೆ ಅಲ್ಲಿ ಇಸ್ರೇಲ್ ಜನಕ್ಕೆ. ಇದು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಬೆಂಗಳೂರು ನಗರದಲ್ಲಿ ಈಗ ದೂರದರ್ಶನ ಕೇಂದ್ರ ಇದೆಯಲ್ಲ, ಅದರ ಪಕ್ಕದಲ್ಲಿ ನಮ್ಮೊಂದು ಟವರ್ ಇದೆ, ಹೈಫಾ ಮೆಮೋರಿಯಲ್ ಅಂತ ಇದೆ. ಬೆಂಗಳೂರಿನ ಜನಕ್ಕೆ ಗೊತ್ತಿಲ್ಲ ಇದು, ಈಗಲೂ ಇದೆ ಅದು, ಯಾರು ನೋಡಕ್ಕೂ ಹೋಗಿಲ್ಲ, ನಿಮ್ಗೆ ಟೆಕ್ಸ್ಟ್ ಬುಕ್ ಅಲ್ಲೂ ಬಂದಿಲ್ಲ. ಅವ್ರ ಹೆಸರು, ಸತ್ತಿದ್ದ ಯೋಧರ ಹೆಸರಿದೆ ಅದರಲ್ಲಿ, mysuru ಲ್ಯಾನ್ಸರ್ಸ್ ಅವರು. ಈಗಲೂ ನಿಮ್ mysuru ಪೊಲೀಸ್ ಬ್ಯಾಂಡ್ ಇದೆಯಲ್ಲ, ಅವ್ರು ಹಾಕೊಳ್ಳೋ ಯೂನಿಫಾರ್ಮ್ mysuru ಲ್ಯಾನ್ಸರ್ಸ್ ಯೂನಿಫಾರ್ಮ್. ನಿಮ್ಗೆ ಯಾಕೆ ಹೇಳ್ತೀನಿ ಅಂದ್ರೆ, ಇದು ಮೈಸೂರಿನ ಇತಿಹಾಸ ಇದ್ರಲ್ಲಿ ಒಳಗೊಂಡಿದೆ. ಅದಕ್ಕಾಗಿ ನಾವು ಇದನ್ನ ಇವರು ಬರಗೂರು ಅವ್ರು ಹೇಳಿದಾಗ ಬಹಳ ಒಂದು ಸೊಗಸಾದ ಒಂದು ಹಾಡನ್ನ ರಚಿಸಿದ್ದಾರೆ. ಅದರದ್ದು ಆ ಹಾಡನ್ನು ಬಿಡುಗಡೆ ಮಾಡಬೇಕು ಮೈಸೂರಲ್ಲಿ ಅಂತ ನಮ್ಗೆ ಆಸೆ ಇತ್ತು.
ಏನು ಸಿಗ್ನಲ್ ಮ್ಯಾನ್ 1971 ಇದರ ಒಂದು ಟೀಸರ್ ಅನ್ನು ಕೂಡ ಇವತ್ತು ಬಿಡುಗಡೆ ಆಗಿದೆ. ನಂತರ ಪ್ರಕಾಶ್ ಅವರು ಹೇಳಿದ್ರು ಅಂತ ಒಂದು ಸಾಂಗ್ ಇದೆ ಮೂವಿಯಲ್ಲಿ, ಮೂವಿದೆ ಸಾಂಗ್ ಅಂತ, ಅದ್ರದ್ದು ಕೂಡ ಬಿಡುಗಡೆ ಮಾಡಬೇಕು ಅಂತ ಒಂದು ಬೆಂಗಳೂರಿನಲ್ಲಿ ಭೇಟಿಯಾಗಿರೋ ಸಮಯದಲ್ಲಿ ಹೇಳಿದ್ರು, ಇಲ್ಲಿ ಬಂದು ಮಾಡಬೇಕು ಮೈಸೂರಲ್ಲಿ. ಅತ್ಯಂತ ಸಂತೋಷದ ವಿಷಯ, ನಮ್ಮ mysuru ಇತಿಹಾಸ ಈ ಒಂದು ಏನು ಚಲನಚಿತ್ರ ಇದೆ ಅದರ ಮೂಲಕ ಅದು ಹೈಲೈಟ್ ಮಾಡಿರೋದು ನಿಜವಾಗ್ಲೂ ಬಹಳ ಸಂತೋಷದ ವಿಷಯ.
ನಾನು ಒಳ್ಳೆ ಮೂವಿ ಮಾಡಿದ್ದೀನಿ ಅನ್ನೋ ಒಂದು ಹೆಮ್ಮೆ ಇದೆ. ಈ ಮೊದಲ ಚಿತ್ರ ಒಂದೇ ಸಾಂಗ್ ಇರೋದು. ಇದು ನಮ್ಮ mysuru ಸಂಸ್ಥಾನದ ಬಗ್ಗೆ ಈಗ ಹಾಡನ್ನು ನೀವೆಲ್ಲ ಕೇಳಿದ್ರಿ. ಈ ದಿನ ನನ್ನ ಸೌಭಾಗ್ಯ, ಯಾಕೆಂದ್ರೆ mysuru ಮಹಾರಾಜರೇ ಬಂದು ಈ ಸಾಂಗನ್ನ ರಿಲೀಸ್ ಮಾಡಿದ್ದಾರೆ ಅಂದ್ರೆ ಇದಕ್ಕಿಂತ ಒಂದು ದೊಡ್ಡ ವಿಷಯ ಇಲ್ಲ.
ಈ ಚಿತ್ರ ಪ್ರತಿಯೊಬ್ಬರು ನೋಡಬೇಕು.
ಒಂದು ಜೀವಂತವಾಗಿಡುವಂಥ ಒಂದು ಕ್ಯಾರೆಕ್ಟರ್. ಸೊ ವೈಯಕ್ತಿಕವಾಗಿ ನನಗೆ ಸಾರ್ ಹೇಳಿದ್ರೆ ಏನೋ ಸಣ್ಣ ಕ್ಯಾರೆಕ್ಟರ್ ಕತೆ ಬರೋವೆಲ್ಲ ಏನಿಲ್ಲ ಸರ್, ಎಲ್ಲ ದೊಡ್ಡ ದೊಡ್ಡ ಜನ ದೊಡ್ಡ ಸಿನಿಮಾ ಮಾಡ್ತಾ ಇದ್ದಾರೆ, ಬುದ್ಧಿವಂತರು, ಅದು ಸಣ್ಣ ಪಾತ್ರ ಹೆಂಗಾಗಕ್ಕೆ ಸಾಧ್ಯ, ದೊಡ್ಡ ಪಾತ್ರನೇ. ಚೆನ್ನಾಗಿತ್ತು. ನನಗೆ ಬಹಳ ಇಷ್ಟ ಆಗಿದ್ದು ಆಸ್ ಅನ್ ಆರ್ಟಿಸ್ಟ್ ಅಲ್ಲಿ ಕೆಲಸ ಮಾಡಿದ್ದಿರ್ಬೋದು. ನಾವು ಲೈವ್ ರೆಕಾರ್ಡಿಂಗು ಪ್ರಾಯಶಃ ಇವತ್ತಿನ ಟ್ರೆಂಡ್ ಸಿಂಗ್ ಸೌಂಡ್ ಅಲ್ಲೇ ಮಾಡುವಂಥದ್ದು, ಡಬ್ಬಿಂಗ್ ಮಾಡಿಲ್ಲ.
ಅಂದ್ರೆ ಸಿಂಗ್ ಸೌಂಡ್ ಮಾಡಿದ್ದೀವಿ ಟ್ರೈನಲ್ಲಿ, ಡಬ್ಬಿಂಗ್ ಮಾಡಿಲ್ಲ.
ಅದು ಮೂವಿಂಗ್ ಟ್ರೈನು, ಮಳೆ, ನಮ್ಮ ಟ್ರೈನ್ ಜರ್ನಿ ನಡುವೆ ರೆಗ್ಯುಲರ್ ಟ್ರೈನ್ ಒಂದು ನಡೀತಿರುತ್ತೆ. ಸೊ ನಾವು ರಿಹರ್ಸಲ್ ಮಾಡಬೇಕು. ಆ ಕಷ್ಟಗಳು, ಆ ಚಾಲೆಂಜಸ್ ಬಹಳ ನನಗೆ ಎಕ್ಸೈಟಿಂಗ್ ಆಗಿತ್ತು. ಸೊ ಅದನ್ನ ಒದಗಿಸ್ಕೊಟ್ಟ ಪ್ರೊಡ್ಯೂಸರ್ಗೆ, ಡೈರೆಕ್ಟರ್ಗೆ, ನನ್ನ ಸಹೋದ್ಯೋಗಿಗಳಿಗೆ ಎಲ್ರಿಗೂ thanks.
1901ರ ಜನವರಿ ತಿಂಗಳಲ್ಲಿ. ಆಗ ಮಹಾರಾಜ ಕೃಷ್ಣರಾಜ ಒಡೆಯರವರ ತಾಯಿ ಶ್ರೀ ವಾಣಿವಿಲಾಸ್ ಸನ್ನಿಧಾನದವರು ರೀಜೆಂಟ್ ಆಗಿದ್ದರು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.